किं दत्ताहमतो भवान् परमकम् ज्योतिः
ಒಂದು ಗಿಡ ನೆಡಿ, ಗೊತ್ತಾಯ್ತಾ? ಎಲ್ಲೋ ನಿಮ್ಮ ಮನೆ ಹತ್ರನೋ, ನಿಮ್ಮ ಅಜ್ಜಿ ಮನೆ ಹತ್ರನೋ, ತಾತನ ಮನೆ ಹತ್ರನೋ, ಚಿಕ್ಕಪ್ಪನ ಮನೆ ಹತ್ರನೋ ಎಲ್ಲೋ ಹೋಗಿ ಒಂದು ಬೇವಿನ ಗಿಡ ಹಾಕಿ, ಒಂದು ಮಾವಿನ ಗಿಡ ಹಾಕಿ, ಒಂದು ಅರಳಿ ಗಿಡ ಹಾಕಿ. ಗಿಡ ಹಾಕ್ಲಿಕ್ಕೆ ಯಾರು ತೆಕ್ಕೊಡ್ಲಿಲ್ವಾ? ಹೋಗಿ ಒಂದು ಜಗ್ಗಲ್ಲಿ ನೀರಾದ್ರೂ ಹಾಕಿ. ಹಾಕ್ಬೋದಾ? ಹಾಕ್ಬೋದಾ? ಬರ್ಡೇ ದಿನ ಇನ್ನೇನು ಕೆಲಸ ಮಾಡ್ಬೋದು? ಯಾರಾದ್ರೂ ಎಲ್ಲಾದ್ರೂ ನಾನು ಅನ್ನದಾನ ಮಾಡೋಗಿದ್ರೆ ಅನ್ನದಾನ ಮಾಡಿ, ಗೊತ್ತಾಯ್ತಾ? ಯಾರಿಗಾದ್ರೂ ಯಾರಾದ್ರೂ ಸಮಸ್ಯೆ ಇದ್ರೆ, ಕಷ್ಟದಲ್ಲಿದ್ರೆ, ಬರ್ಡೇ ದಿನ ಯಾರಾದ್ರೂ ಅವಶ್ಯಕತೆ ಇರೋರಿಗೆ ಸಹಾಯ ಮಾಡಿ. ಯಾವುದಾದ್ರೂ ರೀತಿಯಲ್ಲಿ ಸಹಾಯ ಮಾಡ್ಬೋದಾ? ಆಮೇಲೆ ನಾನು ದೊಡ್ಡವರಿಗೆಲ್ಲ ಹೇಳೋದು, ಮಕ್ಕಳಿಗೆ ಕೋಪದ ವಾತಾವರಣ, ಅಸೂಯೆ, ದ್ವೇಷ, ಈರ್ಷ್ಯೆ ಇದು ಇಲ್ಲದೇ ಇರೋ ಹೇಗೆ ಮನೆ ಮಾಡೋದು ಅನ್ನೋದು ನಾವು ಯೋಚನೆ ಮಾಡಬೇಕು. ಬರುತ್ತೆ ನಮ್ಗೆಲ್ಲರಿಗೂ ಕೋಪ. ದೇವರಿಗೆ ಹೀಗೆ ಹಾಲು ಹಾಕ್ತೀವಿ, ಅರಿಶಿನ ಹಾಕ್ತೀವಿ, ಎಣ್ಣೆ ಹಾಕ್ತೀವಿ, ಈ ಥರದ್ದೆಲ್ಲ ಅಭಿಷೇಕ ಯಾಕೆ ಅಂತ ಪ್ರಶ್ನೆ ಮಾಡ್ಬೇಕು ಮಾಡ್ಬೇಕು. ಇಂತಹ ಧ್ಯಾನ ಮಂದಿರಕ್ಕೆ ಬಂದಾಗ, ದೇವಸ್ಥಾನಕ್ಕೆ ಬಂದಾಗ ಹರಟೆ ಹೊಡಿಬೇಡಿ, ಬೇರೆ ಬೇರೆಲ್ಲ ಮಾತಾಡಿ, ಒಂದು ಸ್ವಲ್ಪ ಹೊತ್ತು ಇಲ್ಲಿ.
ಏನು ನಮ್ಮ ಮಲ್ಲಣ್ಣನವರು ರಾಜ್ಯದಾದ್ಯಂತ ಅನೇಕ ಕ್ಯಾಂಪ್ಗಳನ್ನು ಮಾಡಿಕೊಂಡು, ತರಬೇತಿ ಶಿಬಿರಗಳನ್ನು ಮಾಡಿಕೊಂಡು, ಯೋಗದ ಒಂದು ಪ್ರಚಾರವನ್ನು ಮಾಡ್ತಾ ಸಮಾಜದಲ್ಲಿ ಒಂದು ಉತ್ತಮವಾದಂತಹ ವಾತಾವರಣವನ್ನು, ಆರೋಗ್ಯಯುತವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಿಸೋದ್ರಲ್ಲಿ ಇವರು ಬಹಳಷ್ಟು
ಕುಶಾಲು ಮೊದಲು ಹೇಗಿದ್ರು ಮತ್ತು ಇವಾಗ ಯಾವ ರೀತಿ ಅವ್ರದ್ದು ಸ್ವಲ್ಪ ಬದಲಾವಣೆ ಆಗಿದೆ. ಬಟ್ ತ್ರೀ ಫೋರ್ ಡೇಸಲ್ಲಿ ಆದಷ್ಟು ಮ್ಯಾಕ್ಸಿಮಮ್ ನಾವು ಆದಷ್ಟು ಬದಲಾವಣೆ ಬದಲಾವಣೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಬಟ್ ಈ ಮಕ್ಕಳು ಖುಷಿ ಏನಪ್ಪ ಅಂತಂದ್ರೆ, ಈಗ ಯೋಗ ತುಂಬ ಚೆನ್ನಾಗಿ ಕಲ್ತಿದ್ದಾರೆ. ಕೆಲವು ಆಸನಸ್ಗಳು, ಆಮೇಲೆ ಪ್ರಾಣಾಯಾಮ, ಧ್ಯಾನ, ಆಮೇಲೆ ಕರಾಟೆ, ಆಮೇಲೆ ಮಕ್ಕಳಿಗೆ ಕೆಲವೊಂದು ಗೋಲ್ ಸೆಟ್ಟಿಂಗ್ ಆಯಿತು, ಮೋಟಿವೇಶನ್ ಸ್ಪೀಕರ್ ಆಯಿತು, ತುಂಬ ಚೆನ್ನಾಗೆಲ್ಲ ಮಕ್ಕಳು ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. ಬಟ್ ಆಲ್ಮೋಸ್ಟ್ ಎಲ್ಲರೂ ಆ್ಯಕ್ಟಿವ್ ಆಗಿದ್ದಾರೆ. ಆ, ಈಗಿನ ಜನ್ರೇಷನ್ ಮೊಬೈಲ್ ಅಡಿಕ್ಷನ್ ಆಗಿ ಎಷ್ಟೋ ಜನ ಮೊಬೈಲಿಂದ ಬಟ್ ಆಚೆ ಬರ್ತಾ ಇಲ್ಲ ಎಷ್ಟೋ ಮಕ್ಕಳು. ಬಟ್ ಆದ್ರಲ್ಲಿ ಎಲ್ಲ ತಪ್ಪಿಸಿ ಬಂದಿದ್ರೆ ರಿಯಲ್ ಗ್ರೇಟ್. ಈಗ ಸ್ವಲ್ಪ ಅವರು ಯಾವ ರೀತಿ ಈಗ ಡೆಮೋ ಮಾಡ್ತಾರೆ ಚೆಕ್ ಮಾಡೋಣ. ಪ್ಲೇ ಮಾಡಿದ ಪುಟ ಮಾಡಿದ? ಎಸ್, ಶೋರ್.
Blue.
Blue ಕರೆಕ್ಟಾ?
Yellow.
ಒಟ್ಟಿಗೆ ಹೊಡಿ, ವೆಯ್ಟ್ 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 ವೆಯ್ಟ್. ಒಟ್ಟಿಗೆ ಹೊಡಿ ಅಂತ ಬೇಡ, ಡಿಸ್ಟರ್ಬ್ ಆಗುತ್ತೆ. ವೆಯ್ಟ್ ವೆಯ್ಟ್. ರೆಡ್ ಕರೆಕ್ಟ್ ಇದೆಯಾ? ರೆಡ್ ಚೆನ್ನಾಗಿ.
Red. Blue.
Sure.
Green.
Green card ಇದೆಯಾ?
Green. Blue. Pink.
Pink, yes. Cards
Orange.
Cards cards Orange card ಇದೆಯಾ?
Orange.
Cards
Orange.
Cards
Red.
Yes, good.
Pink.
Cards cards ಕೊಡಿ. ಕಾರ್ಡ್ಸ್ ಕಾರ್ಡ್ಸ್ ಇದ್ರಲ್ಲಿ ಅಲ್ಲಿದೆ.
Green.
ಹಾಂ, ಎಸ್, ಗುಡ್. ಏನು ಮಾಡಿ ಕರೆಕ್ಟ್ ಇದೆಯಲ್ಲ?
Yellow.
ಎಲ್ಲ good.
Yellow.
Try try
Pink.
Scan ಮಾಡಿ, ಸ್ಕ್ರೀನ್ ಟೈ ಸ್ಕ್ಯಾನ್ ಮಾಡಿ ಬೇರೆ.
Green.
Yes, good.
Orange.
Try scan scan
Orange.
ಬೇರೆ ಸ್ಕ್ಯಾನ್ ಮಾಡಿ.
Pink.
Yes, good. Scan ಮಾಡಿ,
Green. Blue.
Scan ಮಾಡಿ, ಬೇರೆ ಸ್ಕ್ಯಾನ್ ಮಾಡಿ. ಟ್ರೈ ಟ್ರೈ
Red.
ಬೇರೆ ಸ್ಕ್ಯಾನ್ ಮಾಡಿ.
Yellow.
Yes
Red.
yes, good.
Next Tanmay.
Right, ಪ್ರಯತ್ನ ಮಾಡಿ. ಇನ್ನೊಬ್ರು ಯಾರಿದ್ದಾರೆ ಪಕ್ಕ?
ಆಯ್ತು.
ಆಯ್ತಾ?
ನಾವು.
ನೆಕ್ಸ್ಟ್ ನಿಂದಾಯ್ತು. Yes,
Orange.
try smell sound scan ಮಾಡಿ.
Red.
Try scan scan ಬೇರೆ.
Orange.
Try scan pink.
Pink.
Yes, good.
Red.
Try ಬೇರೆ scan.
Blue.
Yes, good. Blue. Next ಮಾಡಿ.
Red.
Try scan scan
Blue.
orange. Try scan try try
White.
slow slow try next ಮಾಡಿ.
Yellow.
Try scan scan
Right. Right.
Yellow. Sky try.
White.
ಸರಿ, ಮತ್ತೆ ಯಾರು?
ಹಿತವನ್ನು ಬಯಸುತ್ತಾರೆ.
ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मुक्षीयमामृतात्। ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मुक्षीयमामृतात्। ॐ।